ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರ್ತಕ್ಕಂಥ ಹಿರಿಯ ಅಧಿಕಾರಿಗಳೇ ಹಾಗೂ ವೇದಿಕೆ ಮುಂದಿರ್ತಕ್ಕಂಥ ಎಲ್ಲ ಅಭಿಮಾನಿ ಬಂಧುಗಳೇ, ನಾನು ಇಲ್ಲಿ ಕೂತಾಗ ನನ್ನ ಹಿಂದಿನ ಟೀಚರ್ಸು ಕೇಳ್ತಾಯಿದ್ರು, ಯಾಕೆ ಮೇಡಮ್ ಎಲ್ಲ ಬರೀ ಜೆಂಟ್ಸ್ನೇ ಕರೀತಾ ಇದ್ದಾರೆ, ಒಬ್ಬರು ಲೇಡೀಸ್ ಇಲ್ಲ ಅಂತ. ಅಷ್ಟೊತ್ತಿಗೆ ರಾಜಶೇಖರ್ ನನಗೆ ಫೋನ್ ಮಾಡಿದರು. ಹಿಂದೆ ಬಹುಶಃ ನಿನ್ನೆ ದಿನ ನನಗೆಲ್ಲ ಫೋನ್ ಮಾಡಿ ಹೇಳಿದರು ಅಂತ ಕೆಲವರು ಹೇಳ್ತಾ ಇದ್ರು. ನಮಗೆ ಯಾರೂ ಫೋನ್ ಮಾಡಿರಲಿಲ್ಲ. ಆದರೂ ಕೂಡ ಅವ್ರ ಬಗ್ಗೆ ಹೇಳೋದಕ್ಕೆ, ಇಬ್ಬರು ಅಧಿಕಾರಿಗಳ ಬಗ್ಗೆ ಹೇಳೋದಕ್ಕೆ ಮುಂಚೆನೇ ಹೇಳ್ಬೇಕಾಗಿಲ್ಲ ಅಂತ ಭಾವಿಸ್ತಾ, ಮೂರು ನಿಮಿಷ ಕೊಟ್ಟಿದ್ದಾರೆ, ಮೂವತ್ತು ನಿಮಿಷನೂ ಮಾತಾಡ್ಬೋದೇನೋ, ಆದರೆ ಸಮಯದ ಮಿತಿಯನ್ನು ಅರಿತು ಎರಡು ಮೂರು ನಿಮಿಷ ನಾನು ತಗೊಳ್ತೇನೆ. ಆತ್ಮೀಯರೇ, ಪ್ರಸನ್ನ ಕುಮಾರ್ ಅವ್ರ ಬಗ್ಗೆ ತಾವೆಲ್ಲ ವೃತ್ತಿ ಬದುಕಿಗೆ ಸೇರಿದ ಮೇಲೆ ಎಲ್ಲರೂ ಅನುಭವಗಳನ್ನು ಹಂಚ್ಕೊಳ್ತಾ ಇದ್ದೀರಿ. ಬಹುಶಃ ನಾನು ವೃತ್ತಿಗೆ ಬರೋಕ್ಕಿಂತ ಮುಂಚೆನೇ ಅವರ ಫ್ಯಾಮಿಲಿ ಸಂತೆಬೆನ್ನೂರು, ನಮ್ಮದು ಪಕ್ಕದ ಊರು ಹಿರೇಕೋಗ್ಲೂರು, ಕುಟುಂಬಗಳೇ ಕೂಡ ಪರಿಚಯಿತ, ಮೊದಲೇ ಪರಿಚಯ ಇದ್ದಂಥ ನಮ್ಮ ಸಂಬಂಧಗಳು. ಹೇಗೆ ಅಂದರೆ, ನನ್ನ ಸಹೋದರಿ ಅವರ ಸಹೋದರಿ ಅವರಕ್ಕ ಶಶಿ ಅಂತ, ಅವರು ಕ್ಲಾಸ್ಮೇಟ್ಸು, ನನ್ನ ಚಿಕ್ಕಪ್ಪನ ಮಗ ಅಣ್ಣ ಅವರು ಕ್ಲಾಸ್ಮೇಟ್ಸು. ಸೊ ಅವರು ಪಿ ಯು ಸಿ ಓದೋವಾಗಿಂದನೂ ನಮಗೆ ಪರಿಚಿತರು. ಹಾಗೆಯೇ ನಾವು ವೃತ್ತಿಯಿಂದ ನಾವು ಆರಂಭ ಮಾಡಬೇಕು ಅನ್ನೋದಾದರೆ, ನಲ್ಕುದ್ರೆ ಶಾಲೆ, ನಾನು ತೊಂಬತ್ನಾಲ್ಕಕ್ಕೆ ನಾನು ಸಹಶಿಕ್ಷಕಿಯಾಗಿ ನಲ್ಕುದ್ರೆ ಶಾಲೆಗೆ ಅಪಾಯಿಂಟ್ ಆಗಿ ಜಾಯಿನ್ ಆದೆ. ಅವರು ಸೊರಬದಿಂದ ಅಕ್ಟೋಬರ್ ಆರನೇ ತಾರೀಕು ನನಗೆ ಚೆನ್ನಾಗಿ ನೆನಪಿದೆ. ಅಕ್ಟೋಬರ್ ರಜಾ ಬಿಡ್ತು, ನಾವು ಗಾಂಧಿ ಜಯಂತಿ ಆಚರಿಸಿ ಮನೆಗೆ ಹೋದ್ವಿ. ಅವಾಗೆಲ್ಲ ಇನ್ನೂ ಫೋನ್ಗಳೆಷ್ಟು ಇರಲಿಲ್ಲ, ಲ್ಯಾಂಡ್ಲೈನ್ ಇನ್ನೂ ಹೊಸ್ದಾಗಿ ಬಂದಿತ್ತು. ನಮಗೆ ಹೆಂಗೋ ಫೋನ್ ಬಂತು, ಆರನೇ ತಾರೀಕು ಬೆಳಗ್ಗೆ ಶಾಲೆಗೆ ಬರಬೇಕಂತೆ ಅಂತ ನಮ್ಮ ಕ್ಲರ್ಕ್ ರಾಜಣ್ಣ ಅಂತ ಫೋನ್ ಮಾಡಿದ್ರು. ನಮಗೆ ಗೊತ್ತಿಲ್ಲ ಯಾಕೆ ಅಂತ. ಹೋದ್ವಿ, ಆಶ್ಚರ್ಯ, ಇವ್ರು ನಮ್ಮ ಶಾಲೆಗೆ ಬಂದು ಜಾಯಿನ್ ಆಗಿದ್ರು. ವೀರಭದ್ರಪ್ಪ ಸರ್ ಅಂತ ಅವಾಗ ಮ್ಯೂಚುವಲ್ ಟ್ರಾನ್ಸ್ಫರಲ್ಲಿ ಬಂದಿದ್ದರು. ಅವತ್ತಿನಿಂದ ನಮಗೆ ಒಬ್ಬ ಶಿಕ್ಷಕರಾಗಿ ಹೇಗೆ ಕೆಲಸ ಮಾಡಬೇಕು, ಯಾವ್ಯಾವ ರೀತಿ ಮಕ್ಕಳನ್ನು ನಾವು ಮಾರ್ಗದರ್ಶ ಮಾರ್ಗದರ್ಶನ ಮಾಡಬೇಕು ಅನ್ನೋವಂಥದ್ದನ್ನು ಹೇಳ್ತಾ ಹೇಳ್ತಾ ನಮ್ಮ ಜೊತೆ ಕೆಲಸ ಮಾಡ್ತಾಯಿದ್ರು. ಅವರಿಗೆ ಶಿವಮೊಗ್ಗದಲ್ಲಿ ಒಳ್ಳೆ ತರಬೇತಿ ಸಿಕ್ಕಿತ್ತು ಅನ್ನೋದನ್ನು ಹೇಳ್ತಾಯಿದ್ರು. ಬಹುಶಃ ಪೆಮ್ಮಯ್ಯ ಸರ್ ಅನ್ಸುತ್ತಲ್ಲ ಸರ್, ಅವರಿಗೆ ಪೆಮ್ಮಯ್ಯ ಸರ್ ಇ ಒ ಆಗಿದ್ದವರು, ತುಂಬ ಗಟ್ಟಿತನದ ಒಂದು ತರಬೇತಿಯನ್ನು ಕೊಟ್ಟಿದ್ರು ಅಂತ. ಆ ತರಬೇತಿಯ ಅನುಭವನೋ ಅಥವಾ ಅವರ ವೈಯಕ್ತಿಕ ಅವರ ಕನಸುಗಳು ಗೊತ್ತಿಲ್ಲ. ಬಹುಶಃ ನಾವು ಶಾಲೆಯಲ್ಲಿ ನಲ್ಕುದ್ರೆನಲ್ಲಿ ಕೆಲಸ ಮಾಡ್ತಿರುವಾಗ ನಮ್ದೊಂಥರ ಇಂಡಿಯನ್ ಕ್ರಿಕೆಟ್ ಟೀಮ್ ಇದ್ದಂಗಿತ್ತು, ಎಲ್ಲರೂ ಹೊಸಬ್ರೆ. ಅವನ್ನೆಲ್ಲ ಎಷ್ಟು ಉತ್ಸಾಹದಿಂದ ಕೆಲಸ ಮಾಡಿಸ್ತಿದ್ರು ಅಂದರೆ ಎಲ್ಲರೂ ಕೇ ನೋಡಿದವರೆಲ್ಲ ಹೇಳ್ತಾ ಇದ್ರು, ಏನು ಕರ್ನಾಟಕ ನಮಗೆ ಅನ್ಸುತ್ತು ಅನಿಸ್ತಾ ಇತ್ತು, ಕರ್ನಾಟಕ ತುಂಬ ಸರ್ಕಾರಿ ಶಾಲೆಗಳೆಲ್ಲ ಹಿಂಗೆ ಇರ್ತವೇನೋ, ಹಿಂಗೆ ಶ ಕೆಲಸ ಮಾಡ್ತಾರೇನೋ ಅಂತ. ಅಂದರೆ ಅಷ್ಟು ಕೆಲಸಗಳು ಮಾಡಿಸ್ತಾ ಇದ್ರು, ಅಷ್ಟು ಮಾದರಿಯಾಗಿ ನಾವು ಶಾಲೆಯನ್ನು ಕಟ್ಟಿದ್ವಿ ಅನ್ನೋದಕ್ಕೆ ನನಗೆ ತುಂಬ ಖುಷಿ ಇದೆ. ಆಮೇಲೆ ಅವರು ನಮಗೆ ಎಷ್ಟು ಪ್ರೇರಣೆ ನೀಡ್ತಿದ್ರು ಅಂದರೆ, ಕಟ್ಟಡದ ಕೆಲಸ ಅರ್ಧ ಬರ್ಧ ಆಗಿತ್ತು. ನಮ್ಮ ಹತ್ರ ಕರ್ಣಿ ಇಡ್ಸಿದ್ರು, ಸಿಮೆಂಟ್ ಎತ್ಸಿದ್ರು, ಎಲ್ಲ ಕೆಲಸಗಳನ್ನು ಮಾಡಿಸಿದ್ರು. ಆ ಗಿಡಗಳನ್ನ ಕೊಯ್ತಾ ಇದ್ವಿ, ಅಲ್ಲಿ ನೀರು ನಿಲ್ತಾ ಇತ್ತು, ಮ ನೀರು ಹೋಗ್ತಾ ಇರ್ಲಿಲ್ಲ ಮಳೆ ಬಂದಾಗ. ಆ ಅಂಥ ಕೆಲಸಗಳನ್ನು ಮಾಡಿದ್ರೆ ನಮ್ಗೆಲ್ಲೂ ನಮ್ಗೆ ಈ ಕೆ ಇಂಥ ಕೆಲಸಗಳನ್ನೆಲ್ಲ ನಮ್ಗೆ ಹಚ್ತಿದಾರಲ್ಲ ಅಂತ ನಮ್ಗೆ ಯಾವತ್ತೂ ನಮ್ಗೆ ಅನ್ನಿಸ್ಲಿಲ್ಲ. ಇನ್ನು ಮುಂದುವರೆದು ನಮಗೆ ಕೆ ಇ ಎಸ್ ಪರೀಕ್ಷೆಯನ್ನು ಕಾಲ್ ಮಾಡಿದ್ರು. ಆ ಸಂದರ್ಭದಲ್ಲಿ ಅದೇ ಶ್ರೀಧರ್ ಅವರು ಮಾತಾಡಿದಂಥ ರಘುವೀರ್ ಸರ್ ಅವರು ನೆನಪು ಮಾಡಿಕೊಂಡ್ರು. ಅದರಲ್ಲಿ ನಾನು ಒಬ್ಳು ಅಂತ ಹೇಳೋದಕ್ಕೆ ತುಂಬ ಹೆಮ್ಮೆ ಪಡ್ತೀನಿ ಸರ್. ನನ್ನ ಕೆ ಇ ಎಸ್ ಅಪ್ಲಿಕೇಶನ್ ತೊಗೊಂಡೋದವ್ರು ಅವರೇ. ಅವರು ನನಗೆ ಶ್ರೀಧರ್ಗೆ ಅಷ್ಟೇ ಅಲ್ಲ, ಅಲ್ಲಿ ಐದು ಏಳು ಜನ ನಾವು ಹೊಸಬ್ರಿದ್ವಿ, ಏಳು ಜನ ಕೇಪಬಲ್ ಇದ್ವಿ. ಆದರೆ ನಾವು ಆಯ್ಕೆ ಆದವ್ರು ಇಬ್ಬರಾಗಿರ್ಬೋದು. ಅಷ್ಟು ಜನದ ಅಪ್ಲಿಕೇಶನ್ಸ್ನ ಕಮಿಷನರ್ ಆಫೀಸಿಗೆ ಹೋಗಿ ಕೊಟ್ಟು ಎಂಡಾಸ್ಮೆಂಟ್ ತಂದು ನಮ್ಮ ಕೈಗೆ ಕೊಟ್ಟಿದ್ರು. ಅಷ್ಟು ಅವರು ಬಂದಾದಮೇಲೆ ನಮಗೆ ಗೈಡ್ ಮಾಡಿದ್ರು, ಯಾವ್ಯಾವ ಸಬ್ಜೆಕ್ಟ್ ತಗೋಬೇಕು, ಹೆಂಗೆ ತಗೋಬೇಕು, ಎಷ್ಟು ಓದಬೇಕು, ಹೆಂಗೆ ಓದಬೇಕು ಅಂತ. ಅದೆಲ್ಲ ಆಗಿ ಪರೀಕ್ಷೆ ಆದಮೇಲೆ ನಮಗೆ ಸೆಲೆಕ್ಟ್ ಆಯಿತು. ಸೆಲೆಕ್ಷನ್ ಆದಮೇಲೆ ನನಗೂ ಶ್ರೀಧರ್ಗೂ ಯಾಸ್ if ನೀವು ಇವತ್ತಿಂದ ಹೆಡ್ ಮಾಸ್ಟರ್ಸ್ ಅನ್ನೋ ಥರದಲ್ಲಿ ಹೆಡ್ ಮಾಸ್ಟರ್ ಏನೇನು ಕೆಲಸ ಮಾಡ್ತಿರೋ ಆ ಕೆಲಸಗಳನ್ನು ನಮ್ಮ ಹತ್ರನೇ ಒಂದು ಎಸ್ ಆರ್ ಬರೆಯೋದಿರ್ಬೋದು, ಒಂದು ಮೆಮೊ ಬರೆಯೋದು, ಪ್ರತಿಯೊಂದನ್ನು ಕೂಡ ಅವರಿಗೆ ಹೆಂಗೆ ತರಬೇತಿ ಸಿಕ್ಕಿತ್ತೋ ಹಾಗೆ ನಮ್ಗೆ ಆ ಹಂತದಿಂದನೇ, ನಮಗಿನ್ನೂ ಅಪಾಯಿಂಟ್ ಆರ್ಡರ್ ಬಂದಿರಲಿಲ್ಲ ಕೆ ಎ ಎಸ್ದು, ಆವಾಗಿಂದನೂ ನಮಗೆ ಆ ಥರ ತರಬೇತಿಯನ್ನು ನೀಡಿದ್ದು. ಬಹುಶಃ ನಾವು ಇವತ್ತು ಇಲ್ಲಿ ಗಟ್ಟಿಯಾಗಿ ನಾವೆಲ್ಲರೂ ಒಂದತ್ರ ನಿಂತು ಒಂದೆರಡು ಮಾತನ್ನು ಆಡ್ತೀವಿ ಅಥವಾ ಒಂದಷ್ಟು ಗಟ್ಟಿಯಾಗಿ ಕೆಲಸ ಮಾಡೋದಕ್ಕೆ ಧೈರ್ಯ ಇದೆ ಅನ್ನೋದಾದರೆ ಅವರ ಮಾರ್ಗದರ್ಶನ ಭಾಳಷ್ಟಿದೆ ಅಂತ ನಾನು ಹೇಳೋದಕ್ಕೆ ತುಂಬ ಹೆಮ್ಮೆ ಪಡ್ತೇನೆ. ಹಾಗೆಯೇ ಕೆ ಇ ಎಸ್ ತರಬೇತಿ ನಡೀತಾ ಇತ್ತು. ಆರು ತಿಂಗಳು ತರಬೇತಿ ನಡೆಯುವಾಗ ನಮಗೆ ಪೋಸ್ಟಿಂಗ್ಸ್ ಎಲ್ಲ ಆಗಿತ್ತು. ದಾವಣಗೆರೆಯಲ್ಲಿ ಡಯಟಲ್ಲಿ ತರಬೇತಿ ತಗೊಳ್ಳುವಾಗ ಬಹುಶಃ ಯಾ ಒಂದು ಥಿಯರಿಟಿಕಲ್ ಆಗಿ ಏನಾದ್ರು ಹೇಳ್ಬೋದೇನೋ, ಆದರೆ ಅವರು ಪ್ರಾಕ್ಟಿಕಲ್ ಆಗಿ ನಾನು ಇಂಥ ಶಾಲೆನಲ್ಲಿ ಇಷ್ಟು ಕೆಲಸ ಮಾಡಿದ್ದೀನಿ, ಮಾಡಿದವರು ಜೊತೆಗಿದ್ದಾರೆ ಬನ್ನಿ ಅಂತೇಳಿ ನಮ್ಮ ತಂಡವನ್ನೇ, ತರಬೇತಿಯ ತಂಡವನ್ನೇ, ನಮ್ಮ ಕೆ ಎಸ್ ಮೀರಾ ಅವರೆಲ್ಲ ಇದ್ದಾರೆ, ಶಶಿಕಲಾ ಅವರೆಲ್ಲ, ಅವರು ನಲ್ಕುದ್ರೆ ಶಾಲೆಗೆ ಹೋಗಿ ನಾನೇನು ಮಾದರಿಯಾಗಿ ಕೆಲಸ ಮಾಡಿದ್ದೀನಿ ಅದನ್ನು ಮಾಡಿದ್ದನ್ನು ಅವರು ಪ್ರತಿಯೊಂದು ರೆಕಾರ್ಡ್ ವೈಸು, ಭೌತಿಕ ವಾತಾವರಣ ಎಲ್ಲದನ್ನೂ ಅವರು ನಮಗೆ ಇಡೀ ತಂಡಕ್ಕೆ, ನಮ್ಮ ತರಬೇತಿಲಿ ಏನು ಇದ್ವಿ ಆ ಎಲ್ಲ ತರಬೇತಿದಾರರನ್ನು ಕರ್ಕೊಂಡೋಗಿ ಆ ಶಾಲೆನಲ್ಲಿ ತೋರಿಸಿದ್ರು. ಅವತ್ತೇ ಅನ್ಸ್ ಅಂತ ಬಹುಶಃ ನಮ್ಮೆಲ್ಲ ಸ್ನೇಹಿತರಿಗೆ ಅನಿಸ್ತು ಅನಿಸುತ್ತೆ, ಇದು ಪ್ರಾಕ್ಟಿಕಲ್ ಆಗಿ ಮಾಡಿರುವಂಥ ಒಂದು ಅನುಭವವನ್ನು ಇವರು ಹಂಚ್ಕೊಳ್ತಿದ್ದಾರೆ ಅನ್ನೋವಂಥದ್ದು. ಸೊ ಅವತ್ತು ಅವತ್ತು ಅವತ್ತೇನೆ ಎಲ್ಲ ಎಲ್ಲರಿಗೂ ಕೂಡ ಪ್ರಸನ್ನ ಕುಮಾರ್ ಮಾಡಿದಂಥ ಕೆಲಸದ ಒಂದು ಕೈಗನ್ನಡಿ ಅವತ್ತು ಸಿಕ್ತು ಅನ್ನೋವಂಥದ್ದು. ಸೊ ಹಾಗಾಗಿ ನಮಗೆ ಹಂತ ಹಂತದಲ್ಲೂ ಕೂಡ ತುಂಬ ಕೆಲಸಗಳನ್ನು ಮಾಡಿದ್ದಾರೆ ಅವರು. ಇಲ್ಲಿ ದಾವಣಗೆರೆ ಅಲ್ಲದೇನೆ ಹೊರಗಡೆ ಕೆಲಸವನ್ನು ಏನು ಮಾಡಿದ್ರು ಅನ್ನೋದನ್ನ ನಾವು ವಿಡಿಯೋಗಳನ್ನು ನೋಡಿ ನಾವು ಕಣ್ ತುಂಬಿಕೊಂಡಿದ್ದೇವೆ. ಹಾಗೆಯೇ ನಮ್ಮ ತಿಪ್ಪೇಶಪ್ಪ ಸರ್ ಅವರು ಕೂಡ ನನ್ನ ಪ್ರಮೋಷನ್ ಮೊನ್ನೆ ಏನು ಬಿ ಒ ಕೇಡ್ರಿಗೆ ಪ್ರಮೋಷನ್ ಆಗಬೇಕಾದಂಥ ಪ್ರಸ್ತಾವನೆಯನ್ನು ಸರ್ರೇ ಸಾಹೇಬ್ರೆ ತಗೊಂಡೋಗಿ ಕಮಿಷನರ್ ಆಫೀಸಿಗೆ ಕೊಟ್ಟು ಎಂಡಾಸ್ಮೆಂಟ್. ನನ್ನ ಸೌಭಾಗ್ಯವೋ ಏನೋ, ಅವರು ಕೆ ಇ ಎಸ್ ಅಪ್ಲಿಕೇಶನ್ನು ನಮ್ಮ ತಿಪ್ಪೇಶಪ್ಪ ಸರ್ ಅವರು, ಸರ್ ನನಗೆ ಸಿ ಆರ್ ಸೈನ್ ಆಗಬೇಕು, ಕವರಿಂಗ್ ಲೆಟ್ರಿಗೆ ಸೈನ್ ಆಗಬೇಕು ಅಂತ ಆಫೀಸಿಗೆ ಬಂದು ಅಲ್ಲಿ ಕೊಟ್ಟೋಗಮ್ಮ ನಾನು ಮಾಡ್ತೀನಿ ಅಂದವರು. ತಗೊಂಡೋಗಿದ್ದು ಒಂದಿನ ಕೊಟ್ಟು ಬಂದೆ ಆಫೀಸಿಗೆ. ನೆಕ್ಸ್ಟ್ ಡೇ ಅವರು ಅವ್ರಿಗೆ thanks ಹೇಳೋಣ ಅಂತ ಫೋನ್ ಮಾಡಿದೆ, ಸರ್ ನೀವು ನಾನು ಕೊಟ್ಟು ಬಂದಿದ್ದಕ್ಕೆ ಸೈನ್ ಮಾಡಿದಿರಿ ಅಂತೆ ಅಂತ. ಇಲ್ಲಮ್ಮ, ನಾನೆಲ್ಲ ನಾನೇ ತಗೊಂಡೋಗಿ ಆಫೀಸಿಗೆ ಕೊಟ್ಟು ಬಂದಿದ್ದೀನಿ ಅಂತ. ಸೊ ಅಷ್ಟು ಸರಳವಾಗಿ ಅವರು ನಮಗೆಲ್ಲ ಸ್ಪಂದಿಸಿದ್ದಾರೆ.
ಇವರ ಮಾರ್ಗದರ್ಶನ ನಮಗೆ ಸದಾ ಸಿಗ್ತಾ ಇತ್ತು. ಇನ್ನೂ ನಮ್ಮ ಸ್ನೇಹಿತರು ಹೇಳ್ದಂಗೆ ಬಹುಶಃ ಇವರ ನಿವೃತ್ತಿ ಒಂಥರ ನಮ್ಮ ಇಲಾಖೆಗೆ ಲಾಸ್ ಏನೋ. ನಾನು ಪ್ರಸನ್ನ ಕುಮಾರ್ ಸರ್ ಹತ್ರ ಮೊನ್ನೆ ಒಂದ್ಸರಿ ಮಾತಾಡುವಾಗ ಅಂತ ಇದ್ದೆ, ನಿಮ್ಮಂಥವ್ರನ್ನ ಇನ್ನೊಂದು ಎರಡೆರಡು ವರ್ಷ ಎಕ್ಸ್ಟೆಂಡ್ ಮಾಡ್ಕೊಳ್ಳೋಕೆ ಅವಕಾಶ ಇಲ್ವಾ ಅಂತ. ಬಹುಶಃ ಮಧು ಬಂಗಾರಪ್ಪ ಸರ್ ಹೇಳಿದ್ದಾರೆ ಅನ್ನುವಂಥದ್ದು ತುಂಬ ಖುಷಿ ಕೊಡುತ್ತೆ. ಹಾಗೇನಾರು ಆದರೆ ಬಹುಶಃ ನಮ್ಮಂಥ ಸಣ್ಣ ಸಣ್ಣ ಅಧಿಕಾರಿಗಳಿಗೆ ಎಲ್ಲೋ ಒಂದು ಕಡೆ ಧೈರ್ಯದಿಂದ ಮುನ್ನುಗ್ಗಿ ಕೆಲಸ ಮಾಡುವಂಥ ಮಾರ್ಗದರ್ಶನ ಅವರು ನೀಡ್ತಾರೆ ಅಂತ ಒಂದು ಭರವಸೆಯೊಂದಿಗೆ ಇಬ್ಬರು ಅಧಿಕಾರಿಗಳು ನಮ್ಗೆ ಆತ್ಮೀಯರೇ. ಈ ಇಬ್ಬರು ಅಧಿಕಾರಿಗಳ ನಿವೃತ್ತ ಜೀವನ ತುಂಬ ಚೆನ್ನಾಗಿರಲಿ, ಸುಖಕರವಾಗಲಿ, ಶಾಂತಿ ನೆಮ್ಮದಿಯಿಂದ ಇರಲಿ ಅಂತೇಳಿ ನಾನು ಹಾರೈಸ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಕೂಡ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.